ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೆ ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಕೆಲಸನ ಶುರು ಮಾಡೋಣ ಅಂತ. ಇನ್ನು ಎಲ್ಲರೂ ಇವತ್ತು ಕೊನೆ ಒಂದು ಲಕ್ಷ್ಮೀ ಪೂ ಕೊನೆ ಲಕ್ಷ್ಮೀ ಪೂಜೆ ಕೊನೆ ದಿನ ತುಂಬ ಜನ ಇವತ್ತು ಮಾಡ್ತಾಯಿದ್ದಾರೆ. ಅದು ಸರಿನಾ ತಪ್ಪಾ ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಹಾಗೇ ಶನಿವಾರ ಅಮಾವಾಸ್ಯೆ ಬಿದ್ದಿರೋದ್ರಿಂದ ಪಾಡ್ಯದ ದಿನ ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆನ ಮಾಡಬಾರ್ದು ಅಂತ ನಾನಾ ಕಾರಣಗಳಿಂದ ಲಕ್ಷ್ಮೀ ಪೂಜೆನ ತುಂಬ ಜನ ಇವತ್ತು ಮಾಡ್ತಾಯಿದ್ದಾರೆ. ಅಂದರೆ ಶುಕ್ರವಾರ ದಿನ ಮಾಡ್ತಾಯಿದ್ದಾರೆ. ಇರಲಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಟ್ ಸಮಯ, ಸಂದರ್ಭ, ಲಗ್ನ ಇವೆಲ್ಲ ವಿಶೇಷತೆಗಳು ಕೂಡಿ ಬರುತ್ತೆ. ಒಂದು ಚೂರು ಎಡವಟ್ಟುಗಳಾದರೆ ತುಂಬಾ ಕಷ್ಟ ಆಗುತ್ತೆ. ಎಲ್ಲರಿಗೂ ಆ ಲಕ್ಷ್ಮೀ ತಾಯಿ ಒಳ್ಳೇದು ಮಾಡಲಿ ಅಂತ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಕಷಾಯ ಮಾಡ್ಕೊಂಡು ಕುಡ್ಕೊಂಡು ದೋಸೆಗೆಲ್ಲ ನೆನೆ ಹಾಕಿದ್ದಾಯಿತು. ದೋಸೆಗೆ ಏನಿಲ್ಲ, ಒಂದೂವರೆ ಗ್ಲಾಸ್ ಅಕ್ಕಿ, ಒಂದೆರಡು ಇಡಿಯಷ್ಟು ಉದ್ದಿನ ಬೇಳೆ ಒಳೆ ಇಡಿಯಾಗಿ ಹಾಕಿದ್ದೀನಿ. ಮತ್ತು ಮೆಂತ್ಯ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಇಷ್ಟನ್ನು ಮಾತ್ರ ಹಾಕಿರೋದು. ರಾತ್ರಿ ಉಳಿದಿರೋ ಅನ್ನ ಸ್ವಲ್ಪ ಹಾಕಿದ್ದೀನಿ. ಇದನ್ನು ಸುಮಾರು ಒಂದು ಸಿಕ್ಸ್ ಅವರ್ ಅಥವಾ ಒಂದು ಫೈವ್ ಅವರ್ ಆದರೂ ಚೆನ್ನಾಗಿ ನೆನೆಸಿ ಸಂಜೆ ನೆನೆ ಅದನ್ನು ನೀಟಾಗಿ ರುಬ್ಬಿಟ್ಬಿಡ್ತೀನಿ ದೋಸೆಗೆ ಅಂತ ಹಾಕಿರೋದು. ನೋಡೋಣ, ಗ್ರೈಂಡರ್ಗಾದರೂ ಗ್ರೈಂಡರ್ಗೆ, ಇಲ್ಲಾಂದರೆ ಮಿಕ್ಸಿಗಾದರೂ ಸರಿಯಾ ಹೆಂಗಾಗುತ್ತೋ ಹಾಗೆ ಮಾಡೋಣ ಅಂತ. ಇನ್ನು ಹಾಲು ಮೊಸರು ಎರಡೂ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಅಷ್ಟರಲ್ಲಿ ಕರೆಂಟು ಹೋಯಿತು. ಕರೆಂಟ್ ಹೋಗಿರೋದಕ್ಕೇ ಸ್ವಲ್ಪ ಸರಿಯಾಗಿ ವಿಡಿಯೋ ಅಷ್ಟೊಂದು ಕ್ಲಿಯಾರಿಟಿ ಕಾಣಿಸ್ಲಿಲ್ಲ. ಒಂದೆರಡು ಇದು ಒಂದು ಅಂದರೆ ಒಂದೆರಡು ನಿಮಿಷ ಕರೆಂಟ್ ಹೋಗಿದ್ದು ವಾಪಸ್ ಬಂತು. ಇದೆಲ್ಲ ಆದಮೇಲೆ ತಿಂಡಿ ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಯೋಚನೆ ಮಾಡ್ತಿದ್ದಾಗ ಟೊಮೊಟೊ ಚಿತ್ರಾನ್ನ ಮಾಡಿ ತುಂಬ ದಿನ ಆಗಿತ್ತು. ಹಾಗಾಗಿ ಸರಿ ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂತಂದ್ಬಿಟ್ಟು ಬೇಗ ಅಕ್ಕಿ ನೆನೆ ತೊಳೆದ್ಬಿಟ್ಟು ಅನ್ನ ಮಾಡ್ಕೊಂಬಿಡೋಣ. ಚಿತ್ರಾನ್ನ ಬೇಕಾದರೆ ಲೇಟಾಗಿ ಮಾ ಅಂದರೆ ಗೊಜ್ಜು, ಟೊಮೊಟೊ ಗೊಜ್ಜು ಲೇಟಾಗಿ ಮಾಡ್ಕೋಬೋದು ಅಂತ. ಅನ್ನ ಸ್ವಲ್ಪ ತಣ್ಣಗಾರಿದ್ದು ಉದುರಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ರಾತ್ರಿ ಉಳಿದಿರೋ ಅನ್ನ ಬೇರೆ ಇರಲಿಲ್ಲ ಅಲ್ವಾ, ಹಾಗಾಗಿ ಬಿಸಿ ಅನ್ನ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಬೇಗನೆ ಮಾಡಿಕೊಂಡ್ರೆ ಸ್ವಲ್ಪ ತಣ್ಣಗಾಗುತ್ತೆ, ಕಲಸ್ಲಿಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ರೆಸಿಪಿ, ಬೇಗನೂ ಸಹ ಆಗುತ್ತೆ. ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟಿತ್ತು ಅಂತಂದರೆ ಸಾಮಾನ್ಯವಾಗಿ ಈ ಒಂದು ಚಿತ್ರಾನ್ನ ಮಾತ್ರ ಬೇಗನೆ ರೆಡಿ ರೆಡಿಯಾಗಿಬಿಡುತ್ತೆ. ಎಲ್ಲರಿಗೂ ಇಷ್ಟವಾಗುವಂಥದ್ದು ಈ ಚಿತ್ರಾನ್ನ. ಸಾಮಾನ್ಯವಾಗಿ ಟೊಮೊಟೊ ಚಿತ್ರಾನ್ನ ಅಂತಂದರೆ ಇಷ್ಟಪಡದೇ ಇರೋರು ಯಾರೂ ಇಲ್ಲ. ಟೊಮೊಟೊದಾಗಲಿ ನಿಂಬೆ ಹುಳಿದಾಗಲಿ ಇಷ್ಟಪಡದೇ ಇರೋರೇ ಯಾರೂ ಇಲ್ಲ ಅಂತ ಅನ್ಬೋದು. ಹಾಗೆ ಸ್ನೇಹಿತರೆ, ಈ ಟೊಮೊಟೊ ಚಿತ್ರಾನ್ನ ಮಾಡೋದು ಹೇಗೆ ಅಂತ ಅದ್ರ ರೆಸಿಪಿನೂ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ಶ್ರಾವಣ ಶುಕ್ರವಾರದ ಕೊನೆಯ ಒಂದು ಶ್ರಾವಣದ ಶುಕ್ರವಾರ ಇವತ್ತು.
ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀನಿ. ಕಾರಣ ಏನಂದರೆ, ಮುಂದೆ ಏನು ಗೌರಿ ಗಣೇಶ ಹಬ್ಬ ಬರುತ್ತೆ, ಎಲ್ಲ ಮತ್ತೆ ಎಲ್ಲ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಅಂತೆಲ್ಲ ಶುರು ಮಾಡ್ಕೊಂಡಿರ್ತೀರ ಮಾಡೋರೆಲ್ಲ. ಇನ್ನು ಕೆಲವರು ಬಿಡು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ದೀನಲ್ವ, ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡು ಮಾಡ್ಕೊಳ್ಳೋರು ಇದ್ದಾರೆ. ಇನ್ನು ಕೆಲಸಕ್ಕೆ ಹೋಗುವಂತಹ ನಮ್ಮಂಥ ಹೆಣ್ಣು ಮಕ್ಳಿಗೆ ಮಾತ್ರ ಅಯ್ಯೋಪ್ಪ ದೇವರೇ ಯಾಕಪ್ಪ ಹಬ್ಬ ಬಂತು ಅನ್ನೋ ಸ್ಥಿತಿ ಆಗುತ್ತೆ. ಯಾರಿಗೆಲ್ಲ ಈ ಥರ ಆಗುತ್ತೆ ಖಂಡಿತವಾಗ್ಲೂ ಕಮೆಂಟ್ ಹಾಕಿ. ಇನ್ನು ಚಿತ್ರಾನ್ನಕ್ಕೆ ನಾನು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ ಕಟ್ ಮಾಡಿದ್ರೂ ತಿನ್ಬೋದು, ಬಟ್ ನನಗೆ ಈ ಥರ ಸಣ್ಣದಾಗಿ ಕಟ್ ಮಾಡಿದ್ರೆ ತುಂಬಾ ಇಷ್ಟ. ಬೇಳೆ ಸಾಂಬಾರು ಸಹ ಇದೇ ಥರ ಸಣ್ಣದಾಗಿ ಕಟ್ ಮಾಡಿ ಒಗ್ಗರಣೆಲ್ಲ ಹಾಕ್ತೀನಿ, ಆ ಥರ ಇಷ್ಟ ನನಗೆ. ಟೊಮೊಟೊ, ಹಸಿಮೆಣ್ಸಿಕಾಯಿ ಎಲ್ಲವನ್ನು ಸಣ್ಣದಾಗಿ ಹೆಚ್ಕೋಬೇಕು. ಕರ್ಬೇವು ಸೊಪ್ಪು ಮಿಸ್ ಮಾಡ್ದಿರ ಹಾಕಿ, ಆಯಿತಾ. ಇನ್ನು ಅನ್ನ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಿ ಅನ್ನನ ಮಾಡಿ, ಸ್ವಲ್ಪ ಉದುದ್ರಾಗಿರಬೇಕು ಅನ್ನ. ಅನ್ನ ಬೆಂದೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಆಮೇಲೆ ಚಿತ್ರಾನ್ನ ಕಲ್ಸೋಕ್ಕಾಗೋದಿಲ್ಲ, ಅಂದರೆ ಟೊಮೊಟೊ ಗೊಜ್ಜನ್ನ ಕಲ್ಸೋಕ್ಕಾಗೋದಿಲ್ಲ, ಅದು ಟೊಮೊಟೊ ಸಾಂಬಾರು ಆ ಥರ ಆಗಿಬಿಡುತ್ತೆ. ಇನ್ನು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡ್ಕೊಳ್ತಾ ಇವತ್ತು ಒಂದೆರಡು ವಿಚಾರದ ಬಗ್ಗೆ ಮಾತಾಡೋಣ ಅಂತಂತ. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಭಯ ಏನು ಗೊತ್ತಾ, ಸತ್ತವರು ಕನಸಲ್ಲಿ ಏನಾರ ಕಂಡುಬಿಡ್ತು ಅಂದರೆ ಸಿಕ್ಕಾಪಟ್ಟೆ ಹೆದ್ರ್ಕೊಂಬಿಡ್ತಾರೆ, ಏನಪ್ಪ ಸತ್ತವರೆಲ್ಲ ಕಾಣಿಸ್ಕೊತಾ ಇದ್ದಾರಲ್ಲ ಅಂತ. ಒಂದು ಸಾಯ ಸತ್ತಿರೋರು ಕಾಣಿಸ್ಕೊಳ್ಳೋದಕ್ಕೆ ಕೆಲವೊಂದು ರೀಸನ್ಗಳಿರುತ್ತೆ. ಆ ರೀಸನ ಸರಿಯಾ ಹೌದಾ ಅಲ್ವಾ ಅದನ್ನು ಖಂಡಿತವಾಗ್ಲೂ ಪರೀಕ್ಷೆ ಮಾಡ್ಕೊಳ್ಳಿ. ಮೊದಲನೇದಾಗಿ ಒಂದು ಪಕ್ಷ ನಮ್ಮ ತಂದೆ ತಾಯಿ, ನಮ್ಮ ಹೆತ್ತ ತಂದೆ ತಾಯಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತಂದರೆ, ಅಣ್ಣ ತಮ್ಮಂದಿರೋ ಅಥವಾ ಅಕ್ಕ ತಂಗಿದಿರೋ, ನ ಅಂದರೆ ಅವ್ರಿಗೆ ಎಡೆ ಇಡ್ತಾರಲ್ವ ವರ್ಷಕ್ಕೊಂದ್ಸಲ, ಆ ಎಡೆ ಇಡ್ ಇಡೋದು ಸರಿಯಾಗಿ ಎಡೆ ಇಡ್ತಾ ಇಲ್ಲ, ಸೈ ಸರಿಯಾಗಿ ಪೂಜೆ ಪುನಸ್ಕಾರ ಮಾಡ್ತಾ ಇಲ್ಲ ಅಂತ. ಮತ್ತೊಂದು ಏನಂತಂದರೆ, ಮನೆ ದೇವರಿಗೆ ಏನಾದ್ರೂ ಪೂಜೆ ಪುನಸ್ಕಾರ ದೇವರಿಗೆ ನಡ್ಕೊಳ್ಳಿಲ್ಲ ಅಂತಂದ್ರೂ ಸಹ ತಂದೆ ತಾಯಿ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ರೀಸನ್ಗಳು ತುಂಬ ಇರುತ್ತೆ. ತಂದೆ ತಾಯಿ ಕಾಣಿಸ್ಕೊಳ್ಳೋದು ಒಳ್ಳೆ ಥರದ್ದು ಆಗಿರುತ್ತೆ, ಕೆಟ್ಟ ಥರದಲ್ಲೂ ಆಗಿರುತ್ತೆ. ಇದನ್ನು ನೆನಪು ಮಾಡಿ ಇಟ್ಕೊಳ್ಳಿ. ತಂದೆ ತಾಯಿ ಅಂತಲ್ಲ, ಅತ್ತೆ ಮಾವ ಆಗಿರ್ಬೋದು, ಬಂಧು ಬಳಗಗಳಾಗಿರ್ಬೋದು, ಕೆಲವರು ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಕೆಲವರು ಕನಸಲ್ಲಿ ಕಾಣಿಸ್ಕೊಂಡಾಗ ಕೆಲವ್ರಿಗೇನಾಗುತ್ತೆ, ಒಳ್ಳೇದಾಗುತ್ತೆ, ಇನ್ನೂ ಕೆಲವ್ರಿಗೆ ಕೆಟ್ಟದಾಗುತ್ತೆ. ಯಾವ ರೀತಿ ಕೆಟ್ಟದ್ದು ಅಂತಂದರೆ, ಫುಲ್ ಮೈಯೆಲ್ಲ ಹುಷಾರೇ ಇರೋದಿಲ್ಲ, ಮೈಯೆಲ್ಲ ಮೈಕೈ ನೋವು ಬರೋದು, ಜ್ವರ ಬಂದಂಗೆ ಆಗೋದು, ಅವತ್ತೆಲ್ಲ ಫುಲ್ಲು ನೆಮ್ಮದಿ ಅನ್ನೋದೇ ಇರಲ್ಲ, ಯಾವಾಗಲೂ ಸುಮ್ಮನೆ ಒಂದು ಮೂಲೆಯಲ್ಲಿ ಕುತ್ಕೋಬೇಕು ಅನ್ಸೋದು, ಇದೆಲ್ಲ ಆಗುತ್ತೆ. ಆ ರೀಸನ್ನು ಇರುತ್ತೆ. ಫಸ್ಟು ಅವ್ರು ಹೆಂಗೆ ಸತ್ತಿದ್ದಾರೆ, ಸತ್ತಿರೋರು ನಮ್ಮ ಸಂಬಂಧಿಕರ ಅಥವಾ ದೂರದವರ, ಪದೇ ಪದೇ ದೂರದ್ದು ಸಂಬಂಧನೇ ಇಲ್ದಿರೋ ಇಲ್ಲದೇ ಇರೋಂಥವ್ರು ನಮಗೇನಾರ ಕಾಣಿಸ್ಕೊಳ್ತು ಅಂದರೆ ಏನಾಗಿರ್ಬೋದು. ಏಕೆಂದರೆ ಗಾಳಿ ದೈವ ದೆವ್ವ ಅನ್ನೋದು ಎಷ್ಟು ಸತ್ಯ ಅಂತಂದರೆ, ಕನಸಲ್ಲಿ ಕಾಣಿಸ್ಕೊಂಡ್ರೂ ಸಹ ನಮ್ಮ ಮೈ ಮೇಲೆ ಬರುತ್ತೆ ದೆವ್ವ ಭೂತ ಗಾಳಿಗಳು ಮೈ ಮೇಲಿದ್ದರೆ ಕನಸಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತಲೂ ಹೇಳ್ತಾರೆ. ಇನ್ನು ನಮ್ಮ ಬಂಧು ಬಳಗ ಕಾಣಿಸ್ಕೊಳ್ಳೋದಾದರೆ ಹೇಳ್ಬಿಡ್ತೀನಿ. ಒಂದು ತಂದೆ ತಾಯಿ ಮನೆ ದೇವ್ರ ಪೂಜೆ ಮಾಡಲಿಲ್ಲ ಸರಿಯಾಗಿ ಅಂದರೆ ಕಾಣಿಸ್ಕೊಳ್ತಾರೆ. ಸತ್ತವ್ರಿಗೆ ಸರಿಯಾಗಿ ಈಗ ಕೆಲವರು ತಿಂಗ್ ತಿಂಗಳು ಎಡೆ ಇಡ್ತಾರೆ, ಇನ್ನು ಕೆಲವರು ವರ್ಷಕ್ಕೊಂದ್ಸಲ ಎಡೆ ಇಡ್ತಾರೆ. ಸತ್ತವ್ರಿಗೆ ಮುಂದೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಆ ಥರ ಮಾಡಲಿಲ್ಲ ಅಂದ್ರೂ ಕಾಣಿಸ್ಕೊಳ್ತಾರೆ. ಒಂದು ಪಕ್ಷ ಮುತ್ತೈದೆಯಾಗಿ ಏನಾದ್ರೂ ಅತ್ತೆ ಮಾವನೋ ಅತ್ತೆನೋ ಅಥವಾ ಅಂದರೆ ಗಂಡನ ತಾಯಿನೋ ಅಥವಾ ಸ್ವಂತ ತಾಯಿನಾದರೂ ಸರಿ ಮುತ್ತೈದೆಯಾಗಿ ಸತ್ತೋಗಿದ್ರೆ ಅವ್ರಿಗೇನಾದರೂ ಮುತ್ತೈದೆ ಪೂಜೆ ಮಾಡೋ ಪದ್ಧತಿ ನಮ್ಮ ಈ ಕಡೆ ಎಲ್ಲ ಇದೆ, ಮೈಸೂರು ಕಡೆ ಎಲ್ಲ. ಆ ಪದ್ಧತಿ ನಡೆಸ್ಕೊಂಡು ಬಂದು ಅದೇನಾರು ತಪ್ಪಿಸ್ಬಿಟ್ಟಿದ್ರೆ ಖಂಡಿತವಾಗ್ಲೂ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನೊಂದು, ತುಂಬ ವಯಸ್ಸಾಗಿದೆ, ತುಂಬ ಪ್ರೀತಿ ಅವ್ರ ಮೇಲೆ, ನನ್ನ ನನಗೆ ಅಜ್ಜಿ ತಾತನ ಮೇಲೆ. ಈಗ ನಮ್ಮ ಅಜ್ಜಿ ನಮ್ಮ ತಾತ ತೀರ್ಕೊಂಡ್ರು. ನನ್ನ ಅಜ್ಜಿ ನನ್ನ ಹುಷಾರಿಲ್ಲದಾಗ ಬಂದು ತಲೆ ಸವರ್ದಂಗೆ ಆಗೋದು, ಎದುರುಗಡೆನೆ ಕೂತ್ಕೊಂಡಂಗೆ ಆಗೋದು, ಕನಸಲ್ಲಿ ಬಂದಂಗೆ ಆಗೋದು. ನಾನೆಲ್ಲೋ ಹಾಸ್ಪಿಟಲಿಂದ ಬರ್ತಾಯಿದ್ದೀನಿ ಆಟ ಆಟೋದಲ್ಲಿ, ಅದು ನನ್ನ ಪಕ್ಕ ಅಕ್ಕಪಕ್ಕ ನನ್ನ ಅಜ್ಜಿ ನನ್ನ ತಾತ ಕರ್ಕೊಂಬಂದು ನನಗೆ ಮನೆ ಬಿಟ್ಬಿಟ್ಟು ಹೋದಂಗೆ ಆಗೋದು. ಈ ಥರ ಎಲ್ಲ ಕಂಡಾಗ ನಾನು ತುಂಬ ಬೇಗ ಹುಷಾ ಈಗ ಹುಷಾರಿಲ್ಲ ಅಂದವಳು ಸಹ ಚೆನ್ನಾಗಿ ಎದ್ದು ಓಡಾಡ್ತಾ ಇದ್ದೆ. ಈ ಥರ ಕೆಲವ್ರಿಗೆ ಆಗುತ್ತೆ. ಒಂದು ಪ್ರೀತಿ ವಿಶ್ವಾಸಕ್ಕಾದರೂ ಸರಿ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನೊಂದು ಏನಂತಂದರೆ ಅವ್ರ ಮನೆಯಲ್ಲಿ ನಡೆಯ ನಡೀದೇ ಇರೋವಂಥ ಪೂಜೆ ಪುನಸ್ಕಾರಗಳಿಗೂ ಪದ್ಧತಿಗಳು ಆಚಾರ ವಿಚಾರಗಳು ನಡೆದಿಲ್ಲ ಅಂತಂದ್ರೂ ಸಹ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಮೊದಲು ಸತ್ತಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತ ತಿಳ್ಕೊಬೇಕಾಗಿದೆ ಆಗಿರುತ್ತೆ. ಹೆಣ್ಮಕ್ಳೇನಾದರೂ ಮದುವೆ ಆಗಿ ಗಂಡ ಸಾಯೋದಕ್ಕೂ ಮುಂಚೆ ಹೆಂಡ್ತಿ ಸತ್ತಿದ್ರೆ ಆ ಮನೆಯಲ್ಲಿ ಮುತ್ತೈದೆ ಪೂಜೆ ಮಾಡುವಂಥ ಪದ್ಧತಿ ಇದ್ದರೆ, ಅಥವಾ ವರ್ಷಕ್ಕೊಂದ್ಸಲ ಏನಾರು ಎಡೆ ಇಡುವಂಥ ಪದ್ಧತಿ ತಂದೆ ತಾಯಿಗಳಿಗೆ ಅಜ್ಜ ಅಜ್ಜಿದಿರಿಗಿದ್ರೆ ಖಂಡಿತವಾಗಲೂ ಮಾಡಿ. ಅದೇನಾದರೂ ತಪ್ಪಿಸ್ತು ಅಂತಂದರೆ ಒಂದು ಶಾಪಕ್ಕೆ ಗುರಿ ಆಗ್ತೀರ. ಏನೇನು ಶಾಪಕ್ಕೆ ಮುಖ್ಯವಾಗಿ ನಾವು ತುಂಬ ಬೇಗ ಶಾಪಕ್ಕೆ ಗುರಿಯಾಗೋದು ಯಾವುದು ಗೊತ್ತಾ? ಗ್ರಾಮ ದೈವಕ್ಕೆ ಶಾಪಕ್ಕೆ ಗುರಿ ಆಗಬಾರ್ದು ಯಾರೂ, ಮನೆ ದೇವರ ಶಾಪಕ್ಕೆ ಗುರಿ ಆಗಬಾರ್ದು. ಸತ್ತವರಿಗೆ ಎಡೆ ಹಿಡಿದ ಇಡದೇ ಇದ್ದರೆ ಅಥವಾ ಅವ್ರ ಅವ್ರಿಗೆ ಸಲ್ಲಿಸ್ಬೇಕಾಗಿರುವಂಥ ಕಾರ್ಯಗಳನ್ನು ಕರೆಕ್ಟಾಗಿ ಸಲ್ಲಿಸದೇ ಇದ್ದರೆ ಅತಿ ಸಿಕ್ಕ ಬೇಗನೆ ಅವರ ಶಾಪಕ್ಕೆ ಗುರಿ ಆಗಿಬಿಡ್ತೀವಿ. ಏನು ಮಹಾಶಾಪ, ಎಲ್ಲಿಗೆ ಬೇಕಾದ್ರೂ ಕಳ್ಕೊಬೋದು ಈ ಶಾಪನ ಅಂತ ಕೆಲವ್ರು ಅನ್ಬೋದು. ಈ ಶಾಪನ ನಾವು ಎಲ್ಲೋದ್ರೂ ಕಳಿಯೋಕ್ಕಾಗೋದಿಲ್ಲ. ಯಾವುದೇ ಶಾಸ್ತ್ರ ಕೇಳಿದ್ರು ಹೇಳ್ತಾರೆ, ನಿಮ್ಮ ಮನೆ ದೇವ್ರ ಶಾಪ ಇದೆ ಕಣೋ, ನಿನ್ನ ಹಿರೀಕ್ರ ಶಾಪ ಇದೆ ಕಣೋ, ನಿನ್ನ ಗುರು ಹಿರಿಯದು ನಿಮ್ಮ ಗ್ರಾಮ ದೇವರ ಶಾಪ ಇದೆ ಅಂತ ಹೇಳ್ತಾರೆ. ಎಷ್ಟೇ ದೇವರುಗಳನ್ನ ಪೂಜೆ ಮಾಡಿದ್ರು, ಯಾವುದೇ ಒಂದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಿಕ್ಕ ಸಿಕ್ಕ ದೇವ್ರಿಗೆಲ್ಲ ಕೈ ಮುಗಿದು ತೀರ್ಥಯಾತ್ರೆ ಮಾಡಿದ್ರು ಸಹ, ತಿಂಗ್ಳಿಗೊಂದ್ಸಲ ಅಲ್ಲ, ತಿಂಗ ದನಪ ದ ಪ್ರತಿದಿನವೂ ಪೂಜೆ ಮಾಡಿದ್ರು ಸಹ ಮೊದಲನೇದಾಗಿ ಪೂಜೆ ಮಾಡಬೇಕಾಗಿರೋದನ್ನು ಫಸ್ಟು ನಮ್ಮ ಗ್ರಾಮ ದೇವರನ್ನು ನಾವು ಕೇಳ್ಕೊಬೇಕಾಗತ್ತೆ. ನಾವೆಲ್ಲೇ ಇರಲಿ, ಯಾವ ಕಡೆನೇ ಇರಲಿ, ಇಲ್ಲ ನಮ್ಮ ಪ್ರಾಪರ್ಟಿ ಬೇರೆ ಕಡೆ ಇದೆ, ನಾವು ಈ ಊರಲ್ಲಿದ್ದೀವಿ ಅಂದರೆ ಎರಡು ಕಡೆ ಗ್ರಾಮ ದೇವರನ್ನು ನೆನೆಸ್ಕೊಂಡು ಗಂಧದ ಕಡ್ಡಿ ಹಚ್ಚಿ ಪೂಜೆ, ಅವರ ಫೋಟೋನೇ ಇಟ್ಟು ಪೂಜೆ ಮಾಡಬೇಕು ಅಂತಿಲ್ಲ, ಅವ್ರನ್ನ ನೆನೆಸ್ಕೊಂಡು ಕೈ ಮುಗೀರಿ. ಆರು ತಿಂಗಳಿಗೊಂದ್ಸಲ, ವರ್ ವರ್ಷಕ್ಕೊಂದ್ಸಲ ಆಕೆಗೆ ಮಡ್ಲಕ್ಕಿ, ಸೀರೆ, ರವಕೆ ಕಣ ಎಲ್ಲ ಕೊಟ್ಟು ಹಣ್ಣು ಕಾಯಿ ಪೂಜೆ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಒಂದು ನೀವು ಇರ್ತಕ್ಕಂಥ ಸ್ಥಳ ಮತ್ತು ನಿಮ್ಮ ಪ್ರಾಪರ್ಟಿ ಇರ್ತಕ್ಕಂಥ ಸ್ಥಳದಲ್ಲಿ ಈ ವ್ಯವಸ್ಥೆಯನ್ನು ಮಾಡೋದನ್ನು ಮರಿಬೇಡಿ. ನಿಮಗೆ ಏನೇ ಕಷ್ಟ ಬಂದರೂ ಆಕೆ ಕಾಪಾಡ್ತಾಳೆ. ಏನೇ ಒಂದು ಒಳ್ಳೇದಿದ್ರೂ ಅಥವಾ ಕೆಟ್ಟದಿದ್ರೂ ಜೊತೆಯಾಗಿ ನಿಲ್ತಾಳೆ ಅವಳು. ಇಲ್ಲ ಅಂದರೆ ಮಾತ್ರ ಯಾವುದೇ ಊರಲ್ಲಾದರೂ ಕ ಅಲ್ಲಿ ನೆಲೆಸೋದಕ್ಕಂತೂ ಕಾ ಆಗೋದಿಲ್ಲ. ಒಬ್ಬ ಗ್ರಾಮ ದೇವರ ಒಂದು ಅಪ್ಪಣೆ ಇದ್ದರೆ ಮಾತ್ರ ಆ ಊರಲ್ಲಿ ನಮ್ಮ ಪ್ರಾಪರ್ಟಿ ಮಾಡೋಕ್ಕೋಗೋದು, ಆ ಊರಲ್ಲಿ ಹೆಜ್ಜೆ ಇಡೋಕ್ಕಾಗೋದು, ಆ ಊರಲ್ಲಿ ನೆಲೆ ನಿಲ್ಲಕ್ಕಾಗೋದು, ಆ ಊರಲ್ಲಿ ಅನ್ನ ತಿನ್ನೋಕ್ಕಾಗೋದು, ನೀರು ಕುಡಿಯೋಕ್ಕಾಗೋದು ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಇದಾದ ಮೇಲೆ ನಮ್ಮ ನಮ್ಮ ಮನೆ ದೇವರು, ನಮ್ಮ ಮನೆ ದೇವ್ರನ್ನ ಮೊದಲು ಈಗ ಹೆಂಗೆ ಎಲ್ಲ ದೇವ್ರಿಗಿಂತ ಮುಂಚಿತವಾಗಿ ಗಣೇಶನ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ನಮಗಿಷ್ಟ ದೈವ ಯಾವುದೇ ಆಗಿರ್ಬೋದು. ಈಗ ಸಾಯಿಬಾಬಾ ಮಾಡ್ತಾರೆ, ನನ್ನ ಗುರು ದತ್ತಪ್ಪನ ಮಾಡ್ತಾರೆ, ಅವ್ರಿಗಿಷ್ಟವಾಗಿರೋದು ಯಾವುದೋ ತುಂಬ ಇಷ್ಟವಾಗಿರೋ ದೇವರಿಗೆ ನೀವು ಪೂಜೆ ಮಾಡಿ, ಖಂಡಿತ ಬೇಡ ಅನ್ನೋದಿಲ್ಲ. ಆದರೆ ಮನೆ ದೇವರು ಪೂಜೆ ಮಾಡಿಯೇ ಇಷ್ಟ ದೈವವನ್ನು ಪೂಜೆ ಮಾಡಬೇಕಾಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಪೂಜೆ ಮಾಡಬೇಕಾದ್ರೆ ಮೊದಲು ನಮ್ಮ ಮನೆ ಮನೆ ದೇವರ ಹೆಸರು ಹೇಳಿ ಕೈ ಮುಗಿದು, ಅಪ್ಪ ನಾನು ಇವತ್ತು ಪೂಜೆ ಮಾಡ್ತಾ ಇದ್ದೀನಿ, ನನ್ನ ತುಂಬ ದೇವರು ಅಂದರೆ ತುಂಬ ಇಷ್ಟ, ನೀನು ಇಷ್ಟ ಇಲ್ಲ ಅಂತಲ್ಲ, ನನಗೆ ಅವರು ಅಂದ್ರೂ ತುಂಬ ಇಷ್ಟ, ನನಗೆ ಕೈ ಬಿಡಬೇಡ ಅಂತ ಹೇಳಿ ಮನೆ ದೇವ್ರಿಗೂ ಸಹ ನೀವು ಫಸ್ಟ್ ಕೈ ಮುಗಿದು ಅಡ್ಡ ಬಿದ್ದು ನೀವು ಪರ್ಮಿಷನ್ ತಗೊಂಡು ನಿಮ್ಮ ಇಷ್ಟ ದೇವರಿಗೆ ಪೂಜೆ ಮಾಡಬೇಕು. ಇನ್ನು ಮನೆ ದೇವರು ವಾರ ಅಂತಲೇ ಬೇರೆ ಇರುತ್ತೆ. ಹೆಣ್ಣು ದೇವರು ಗಂಡು ದೇವರು ಇಬ್ಬರು ಇರ್ತಾರೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮನೆ ದೇವರು ಅಂದರೆ ಹೆಣ್ಣು ದೇವರು ಗಂಡು ದೇವರು ಇರ್ತಾರೆ, ಅವರಿಬ್ಬರಿಗೂ ಸಪ್ರೇಟಾಗಿ ಬೇರೆ ಬೇರೆ ವಾರಗಳಿರುತ್ತೆ. ಆ ವಾರದಲ್ಲಿ ಇಡೀ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಪೂಜೆ, ಹಣ್ಣು ಕೈ ಒಡೆದು ಪೂಜೆ ಮಾಡಿ ಧೂಪ ಮತ್ತು ದೀಪ, ಗಂಧದ ಕಡ್ಡಿ, ಸಾಂಬ್ರಾಣಿ ಹಾಕೋದನ್ನು ಖಂಡಿತವಾಗ್ಲೂ ಮರೆಯೋಕ್ಕೆ ಹೋಗಬೇಡಿ. ಆ ಅದೆಲ್ಲ ಆದಮೇಲೆ ನಮ್ಮ ತಂದೆ ತಾಯಿಗಳು, ನಮ್ಮ ಅತ್ತೆ ಮಾವಂದಿರು, ಇವರು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಮ್ಮ ಕಷ್ಟಲ್ಲ ಆಗಿರೋರು, ಗುರು ಹಿರಿಯರು ಎಲ್ಲರನ್ನೂ ಮನಸ್ಸಲ್ಲಿ ನೆನೆಸ್ಕೊಂಡ್ರು ಸಹ ಅತ್ತೆ ಮಾವ ಮದುವೆ ಆಗಿದ್ರೆ ಮಾತ್ರ ಅತ್ತೆ ಮಾವನ್ನ ನೆನಪಿಸ್ಕೊಂಡು ಪೂಜೆ ಮಾಡೋದನ್ನು ಮರಿಬೇಡಿ. ತಂದೆ ತಾಯಿನ ನೆನಪಿಸ್ಕೊಂಡು ಪೂಜೆ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ತಂದೆ ಸತ್ತಿರೋರ ಫೋಟೋ ಏನಾದರೂ ದೇವ್ರ ಮನೇಲಿ ಇತ್ತು ಅಂತಂದರೆ ಅದನ್ನು ಸಪ್ರೇಟಾಗಿ ನಾವು ಅವ್ರ ತಲೆ ಅವ್ರ ಆಶೀರ್ವಾದ ಕೆಳಗಡೆನೇ ನಾವಿರೋದಲ್ವ, ನಾವು ಓಡಾಡೋ ಹಾದಿಯಲ್ಲಿ ಅವ್ರ ಫೋಟೋ ಮೇಲ್ಗಡೆ ಇದ್ದರೆ ಒಂದು ಬಾಗ್ಲತ್ರನೋ ಎಲ್ಲೋ ನೇತಾಕಿ ಅವ್ರ ಮುಂದೆ ಯಾವಾಗಲೂ ಪ್ರತಿದಿನವೂ ದೀಪ ಹಚ್ಚಿಡಿ. ಸತ್ತವ್ರ ಮುಂದೆ ಪ್ರತಿದಿನವೂ ದೀಪ ಹಚ್ಚಿಡಿ, ಖಂಡಿತವಾಗ್ಲೂ ಯಾವುದೇ ರೀತಿಯಾದ ತಪ್ಪಿಲ್ಲ. ಪ್ರತಿದಿನವೂ ದೀಪ ಹಚ್ಚಿ. ಪ್ರತಿ ಕೆಲವ್ರು ಏನು ಮಾಡ್ತಾರೆ, ಫೋಟೋ ಹಾಕ್ಬಿಡ್ತಾರೆ, ಅದಕ್ಕೊಂದು ಪ್ಲಾಸ್ಟಿಕ್ ಹಾರ ಹಾಕ್ಬಿಡ್ತಾರೆ, ಬಿಟ್ಬಿಡ್ತಾರೆ, ಒಂದು ಗಂಧದ ಕಡ್ಡಿ ವಾರಕ್ಕೊಂದ್ಸಲ ಗಂಧದ ಕಡ್ಡಿ ತೋರಿಸ್ಬಿಡ್ತಾರೆ. ಖಂಡಿತ ತಪ್ಪಾಗುತ್ತೆ. ಪ್ಲಾಸ್ಟಿಕ್ ಹಾರನ ಹಾಕೋಕ್ಕೆ ಹೋಗಬೇಡಿ. ದೇವ್ರ ಮನೇಲಿ ಸತ್ತವ್ರ ಫೋಟೋ ಇಡೋದಕ್ಕೆ ಹೋಗಬೇಡಿ. ದೇವ್ರ ಮನೆಯಲ್ಲಿ ಪ್ಲಾಸ್ಟಿಕ್ ಹೂವುಗಳನ್ನು ಬಳಕೆ ಮಾಡೋದಕ್ಕೆ ಹೋಗಬೇಡಿ. ದೇವ್ರ ಮನೆಯಲ್ಲಿ ಗಾಜು ಇದನ್ನು ಬಳಕೆ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಾ ದೇವ್ರ ಮನೆಯಲ್ಲಿ ಸತ್ತವ್ರ ಫೋಟೋ ಇಡದಿರ ಬರೀ ದೇವ್ರ ಫೋಟೋಗಳನ್ನು ಇಟ್ಕೊಳ್ಳಿ. ಒಂದು ಪಕ್ಷ ನಿಮ್ಗೆ ಇಷ್ಟವಾಗಿರೋ ಗುರು, ಈಗ ನಾನು ಬಾಬಾನ ನಾನು ಇಟ್ಕೊಂಡಿದ್ದೀನಿ, ಬಾಬಾನ ನಾನು ಬಾಬಾನ ಇಟ್ಕೋಬೇಕಾದ್ರೆ ನನ್ನ ಮನೆ ದೇವ್ರ ಪರ್ಮಿಷನ್ ತೊಗೊಂಡೇ ನಾನು ಇಟ್ಕೊಂಡಿರೋದು.
ನಿಮ್ಮ ಮನೆ ದೇವ್ರ ಪರ್ಮಿಷನ್ ತಗೊಳ್ಳಿ. ಅವ್ರು ಒಂದು ಸೂಚನೆ ಮುಖಾಂತರ ನಿಮಗೆ ಪರ್ಮಿಷನ್ ಕೊಡ್ತಾರೆ, ಅದನ್ನು ಮಾತ್ರ ಇಟ್ಕೊಳ್ಳಿ. ಇಲ್ಲ ಅಂದರೆ ಇವ್ರುಗಳು ಶಾಪಕ್ಕೇನಾದ್ರು ಗುರಿ ಆಗ್ಬಿಡ್ತು ಅಂತಂದರೆ ಏನಾಗುತ್ತೆ ಗೊತ್ತಾ? ಎಡೆ ಇಡಲಿಲ್ಲ, ಪೂಜೆ ಮಾಡಲಿಲ್ಲ, ಅಥವಾ ಹರಕೆಗಳನ್ನು ತೀರಿಸ್ಲಿಲ್ಲ, ಆರು ತಿಂಗಳಿಗೆ ವರ್ಷಕ್ಕೆ ಮನೆ ದೇವ್ರಿಗೆ ಹೋಗಲಿಲ್ಲ, ವರ್ಷಕ್ಕೊಂದು ಒಂದ್ಸಲ ಹಿರೀಕರು ಪೂಜೆ ಮಾಡಲಿಲ್ಲ, ವರ್ಷಕ್ಕೊಂದ್ಸಲಿ ಗ್ರಾಮ ದೇವ್ರಿಗೆ ಪೂಜೆ ಮಾಡಲಿಲ್ಲ ಅಂತಂದರೆ ಖಂಡಿತ ಜೀವನದಲ್ಲಿ ಇಕ್ಕಟ್ಟು ಪರಿಸ್ಥಿತಿ ಅಂದರೆ ಅಯ್ಯೋ ಯಾರಿಗೆ ಬೇಕಪ್ಪ ಈ ಗೋಳು, ಒಂದಾಗ್ತಿದ್ದಂಗೆ ಇನ್ನೊಂದು, ಒಂದಾಗ್ತಿದ್ದಂಗೆ ಇನ್ನೊಂದು, ಹೇಳೋಕ್ಕಾಗಲ್ಲ, ಅನುಭವಿಸೋಕ್ಕಾಗೋದಿಲ್ಲ. ಈ ಅಡಕೆ ಕತ್ರಿ ಮಧ್ಯದಲ್ಲಿ ಹೆಂಗೆ ಸಿಗಾಕೊಳ್ಳುತ್ತೋ ಅದೇ ಥರನೇ ಲೈಫ್ ಆಗಿಬಿಡುತ್ತೆ. ಎಲ್ಲದಕ್ಕೂ ನಿಲ್ ನಿಧಾನ. ಇನ್ನೊಂದು ಏನಂದರೆ ಎಳೆದಾಟ ಆಯಿತು ಅನ್ನೋ ಇನ್ನೇನೋ ಕೆಲಸಗಳು ಆಗ್ತು ಅನ್ನೋಂಗೆ ಮತ್ತೆ ಮೈಲಿ ದೂರ ಓಡೋಗಿರುತ್ತೆ. ಮತ್ತೆ ಇನ್ನೇನೋ ಕೆಲಸಗಳು ಆಯಿತು ಅಂತ ಟೈಮ್ ಬಂದಾಗ ಇನ್ನು ಮತ್ತೆ ಮೈಲಿ ದೂರ, ಕೈಗೆ ಸಿಗೋದಿಲ್ಲ. ಏನೇ ಕೆಲಸಗಳಾದರೂ ಅಷ್ಟೇ, ಏನೇ ನಮಗೆ ದಕ್ಕಬೇಕಾದ್ರೂ ಅಷ್ಟೇ, ಅಷ್ಟು ಸುಲಭವಾಗಿ ದಕ್ಕೋದಿಲ್ಲ. ಇವರೆಲ್ಲರ ಶಾಪ ತಗೊಂಬಿಟ್ರೆ ಹುಷಾರಾಗಿರಿ. ಖಂಡಿತವಲ್ಲೂ ನೀವು ಎಷ್ಟು ಎಚ್ಚರಿಕೆಯಿಂದಿರ್ತೀರೋ ಅಷ್ಟು ಎಚ್ಚರಿಕೆಯಿಂದಿರಿ. ಇದ್ರ ಜೊತೆಗೆ ಅತ್ತೆ ಮಾವನಿಗೆ ಏನಾದ್ರೂ ನನಗೆ ಅದು ನನ್ನ ಪ್ರಾಪರ್ಟಿ ಕೊಡಲಿಲ್ಲ, ನನಗೆ ಮೋಸ ಮಾಡ್ದ, ನಮ್ಮ ಅತ್ತೆ ಮಾವ ಸರಿ ಇಲ್ಲ ಅಂತೇನಾದರೂ ಅಪ್ಪಿತಪ್ಪಿ ನೆನೆಸ್ಕೊಂಡು ಸತ್ತ ಮೇಲೂ ಶಾಪ ಹಾಕ್ತಾ ಇದ್ದರೆ ಮಾತ್ರ ಖಂಡಿತ ಅದರಿಂದ ಮುಂದೆ ತುಂಬ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಮಕ್ಕಳ ಮನಸ್ಥಿತಿ ಮೇಲೆ ಹೊಡೆತ ಬೀಳುತ್ತೆ. ನಿಜವಾಗ್ಲೂ ಚೆನ್ನಾಗಿ ಓದ್ತಿರೋ ಮಗ ಮಗು ತುಂಬ ಸಿಕ್ಕಾಪಟ್ಟೆ ಡಲ್ಲಾಗಿದ್ದಾನೆ, ತುಂಬ ಮಂಕಾಗಿದ್ದಾನೆ, ಒಂಥರ ಬುದ್ಧಿನೇ ಇಲ್ಲದಿರಂಗೆ ದಡ್ಡ ದಡ್ರಂಗೆ ನಡ್ಕೊಳ್ತಾನೆ. ತುಂಬ ಬುದ್ಧಿವಂತ ಮಗು, ತುಂಬ ಆ್ಯಕ್ಟಿವ್ ಇರೋವಂಥ ಮಗು ದಡ್ಡ ದಡ್ರಂಗೆ ನಡ್ಕೊಳ್ತಾರಲ್ಲ, ಅದಕ್ಕೆಲ್ಲ ಕಾರಣ ಈ ಒಂದು ಕೆಲವೊಂದು ಶಾಪಗಳು ತುಂಬ ಕಾರಣಕತ್ರ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೇನು ಮಾಡಬೇಕಾಗಿಲ್ಲ ಸ್ನೇಹಿತರೆ, ಸಿಂಪಲ್ಲು. ಪೂಜೆ ಮಾಡಬೇಕಾದ್ರೆ ಮನೆ ದೇವರು, ಗ್ರಾಮ ದೇವರು, ಕುಲದೈವ, ಅತ್ತೆ ಮಾವ, ತಂದೆ ತಾಯಿ ಇಷ್ಟನ್ನು ನೆನೆಸ್ಕೊಂಡು ಖಂಡಿತ ಪೂಜೆ ಮಾಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗತ್ತೆ. ಇದ್ರ ಜೊತೆಗೆ ಅತ್ತೆ ಮಾವನಿಗೆ ನೀವೇನಾದರೂ ಎಡೆ ಇಡಬೇಕಾದ ಇಡ ಇಡೋ ಅಂಥ ಪದ್ಧತಿ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ವರ್ಷಕ್ಕೊಂದ್ಸಲ ಇಡ್ತೀರಾ, ಎರಡು ಸಲ ಇಡ್ತೀರಾ, ಅದನ್ನು ಮರೀದಿರ ಇಡಿ ಇಡಿ. ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನೇ ಮಾಡಿಡಿ. ಅದಕ್ಕೆ ಸ್ಪೆಷಲ್ ಅಂತ ಏನಿಲ್ಲ. ಕೆಲವರು ದುಡ್ಡಿದ್ರೂ ಆಯಿತು, ದುಡ್ಡಿಲ್ದಿರೋ ಆಯಿತು. ಕೆಲವೊಂದು ಹಬ್ಬಗಳಲ್ಲಿ, ಕೆಲವೊಂದು ಕಾರ್ಯಗಳಲ್ಲಿ ದುಡ್ಡು ಕಾಸೇ ಕೈ ಸಿಗೋದಿಲ್ಲ. ಒಂಥರ ಇಕ್ಕಟ್ಟು ಪರಿಸ್ಥಿತಿಗಳು ದೇವ್ರ ಪರೀಕ್ಷೆ ಮಾಡೋಕ್ಕೆ ತಂದಿಟ್ಬಿಡ್ತಾರೆ. ಹಂಗಾಗಿ ನೀವೇನು ಮಾಡಿ ಅಂತಂದರೆ ನಿಮ್ಮ ಕೈಯಲ್ಲಿ ಏನಿದೆಯೋ ಅದನ್ನು ಮಾಡಿ ಎಡೆ ಇಟ್ಟು ಆ ಕಾರ್ಯಗಳನ್ನು ಖಂಡಿತ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಮಕ್ಕಳ ಕೈಯಲ್ಲಿ, ಗಂಡನ ಕೈಯಲ್ಲಿ ನೀವು ಮೂರೂ ಜನ ಸೇರಿಕೊಂಡು ಮನೆಯಲ್ಲಿ ಧೂಪ ಹಾಕಿ, ಗಂಧದ ಕಡ್ಡಿ ಹಚ್ಚಿ, ದೀಪ ಬೆಳಗಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಬರೀ ಹೆಣ್ಣು ಮಕ್ಕಳೇ ಪೂಜೆ ಮಾಡೋದು, ಇಲ್ಲ ಗಂಡು ಮಕ್ಕಳೇ ಪೂಜೆ ಮಾಡೋದು, ಮಕ್ಳ ಕೈಲಿ ಪೂಜೆ ಮಾಡಿಸ್ತಾ ಇರೋದು, ಈ ತಪ್ಪು ಕೆಲಸನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಇದೆಲ್ಲವನ್ನು ನೀವು ಏನಾದ್ರೂ ನೀವು ಮಕ್ಕಳ ಕೈಲಿ, ಗಂಡನ ಕೈಲಿ, ಬಾರಪ್ಪ ನಾನು ದೀಪ ರೀ ನೀವು ಹೂ ಮುಡಿಸ್ರಿ, ನಾ ದೀಪ ಹಚ್ತೀನಿ, ನಾ ಎಣ್ಣೆ ಹಾಕ್ತೀನಿ, ಬರಪ್ಪ ಮೂರು ಜನ ಸೇರ್ಕೊಂಡು ಪೂಜೆ ಮಾಡೋಣ, ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡ್ಕೊಂಡು ಬನ್ನಿ. ನೋಡಿ, ಪರೀಕ್ಷೆ ಮಾಡಿ ಆರು ತಿಂಗಳು ಈ ಕೆಲಸ ಮಾಡಿ, ಆಮೇಲೆ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾರಾ ಮಾಡಲ್ವಾ ನಾನು ಪರೀಕ್ಷೆ ಮಾಡಿ ನಾನೇ ಹೇಳ್ತೀನಿ ಆವಾಗ, ಆಯ್ತಲ್ವಾ. ಈಗ ನಾನು ಮೈಸೂರು ನಮ್ಮದು, ಅಲ್ಲೂ ಸ್ವಲ್ಪ ದೇವರು ಏನೋ ಒಂಚೂರು ಕೊಟ್ಟಿದ್ದಾನೆ. ಇನ್ನು ನಾವು ಇಲ್ಲಿ ನೆಲೆ ಆಗಿದ್ದೀವಿ. ಇಲ್ಲಿ ನಾವು ಏನು ನಾವು ಪ್ರಾಪರ್ಟಿ ತೊಗೊಂಡಿರಲಿ ತಗೊಳ್ಳದೆ ಹೋಗಿರಲಿ, ನಾವು ಈ ಈ ಮಣ್ಣಿನ ನೀರನ್ನು ನಾವು ಈ ಮಣ್ಣಲ್ಲಿ ವಾಸ ಮಾಡ್ತಿದ್ದೀವಿ, ಈ ಮಣ್ಣಿನ ನೀರನ್ನು ನಾವು ಕುಡಿತಾ ಇದ್ದೀವಿ ಅಲ್ವಾ. ಆ ಕಾರಣಕ್ಕೋಸ್ಕರ ಇಲ್ಲಿ ಗ್ರಾಮ ದೇವರನ್ನು ನಾವು ಖಂಡಿತ ಬಿಡೋದಿಲ್ಲ, ನಮ್ಮೂರ ಗ್ರಾಮ ದೇವರನ್ನು ಬಿಡೋದಿಲ್ಲ, ಎರಡನ್ನೂ ಸಹ ಪೂಜೆ ಮಾಡ್ತೀವಿ. ಈ ರೀತಿಯಾಗಿ ನೀವು ತಿಳ್ಕೊಳ್ಳಿ, ಯಾಕೆಂದರೆ ಕೆಲವರು ಗೊತ್ತಾಗೋದಿಲ್ಲ, ಕಮೆಂಟ್ ಹಾಕ್ತೀರಾ, ಆಯಿತಾ. ಈಗ ಹಾಗಲಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಈಗ ಹಾಗಲಕಾಯಿಗೆ ಹಾಗಲಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ದೆ, ಕಡಲೆಬೇಳೆನೂ ನೆನೆ ಹಾಕಿದ್ದೆ. ಇನ್ನು ಹಾಗಲಕಾಯಿಗೆ ಟೊಮೊಟೊ ತೊಗೊಂಡಿದ್ದೀನಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮ ಇದು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ. ಧನಿಯಾ ಪುಡಿ ಅಂದರೆ ಮಟನ್ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಅದೇ ಥರದ ಧನಿಯಾ ಪುಡಿ. ಇಷ್ಟನ್ನು ಹಾಕ್ಕೊಂಡು ರುಬ್ಕೋತೀನಿ. ಈ ಕಡೆ ಈರುಳ್ಳಿನ ಕಟ್ ಮಾಡ್ಕೊಂಡಿರೋದನ್ನು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಹಾಗಲಕಾಯಿನ ಹಾಕಿ ಹುರ್ಕ್ ಆಲ್ರೆಡಿ ಹುರ್ಕೊಂಡಿದ್ದೀನಿ, ಇನ್ನೊಂದು ಸಲ ಹುರ್ಕೊಂಡು ರುಬ್ಬಿರೋ ಮಸಾಲಾನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಾದಮೇಲೆ ಹುಣಸೆ ರಸ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ನೀರು ಹಾಕಿ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಹೆಚ್ಚಿಸ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಹಾಗಲಕಾಯಿ ಗೊಜ್ಜು ರೆಡಿಯಾಗುತ್ತೆ. ಇದನ್ನು ಆಲ್ರೆಡಿ ಹಾಗಲಕಾಯಿ ಬೆಂದಿರುತ್ತೆ, ಅಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಎಣ್ಣೆಯಲ್ಲಿ, ಹಂಗಾಗಿ ಚೆನ್ನಾಗಿ ಬೆಂದಿರುತ್ತೆ. ಮತ್ತೆ ಒಂದು ವಿಷಲ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಒಂದು ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷ ಚೆನ್ನಾಗಿ ಓಪನ್ ಪಾತ್ರೆಯಲ್ಲೇ ಕುದಿಸ್ಕೋತು ಅಂದರೆ ಗಟ್ಟಿಯಾಗಿರೋ ಹಾಗಲಕಾಯಿ ಗೊಜ್ಜು ರೆಡಿಯಾಗುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ರೈಸ್ಗಂತೂ ಅಮೇಝಿಂಗ್ ಆಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನಿಜ ಹೇಳ್ತೀನಿ, ಹಾಗಲಕಾಯಿನ ಬೇಯಿಸಿ ನೀರನ್ನು ಹೊರಗಡೆ ಚೆಲ್ಲಬೇಡಿ. ಫಸ್ಟು ಸಣ್ಣದಾಗಿ ಹಾಗಲಕಾಯಿನ ಹೆಚ್ಚಿಟ್ಕೊಳ್ಳಿ. ಫಸ್ಟ್ ಏನು ಮಾಡಿ ಗೊತ್ತಾ, ನೀರೊಳಗಡೆನೆ ಹಾಗಲಕಾಯಿನ ಹಾಕ್ಬಿಡಿ. ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ನೆನೆಸಿ. ನೆನೆಸಾದ್ಮೇಲೆ ಚೆನ್ನಾಗಿ ತೊಳಿರಿ. ತೊಳೆದಾದ್ಮೇಲೆ ಅದನ್ನು ಸಣ್ಣ ಅದನ್ನು ಮಧ್ಯದಲ್ಲಿ ಸೀಳಿ ಅದರ ಅದರ ಬೀಜ ಎಲ್ಲ ತೆಗೀರಿ. ತೆಗೆದಾದ್ಮೇಲೆ ಸಣ್ಣಕ್ಕೆ ಹಚ್ಕೊಳ್ಳಿ. ಹಚ್ಕೊಂಡಾದ್ಮೇಲೆ ಒಂದು ಬಾಣಲಿಗೆ ಹಾಕಿ ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಹುರಿರಿ. ಅದನ್ನ ಎಷ್ಟು ಹುರಿಬೇಕು ಅಂತಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ನೀವು ಪಲ್ಯ ಬೇಕಾ, ಗೊಜ್ಜು ಬೇಕಾ, ಯಾವ ರೀತಿ ಬೇಕಾದ್ರೂ ಮಾಡ್ಕೊಂಡು ತಿನ್ನಿ. ರುಚಿ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಡೈರೆಕ್ಟಾಗಿ ನೀವು ಆ ಒಗ್ಗರಣೆಗೆ ಹಾಕ್ತೀನಿ ಅಂದರೆ ಆಗೋದಿಲ್ಲ. ಫಸ್ಟೇ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಡು ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ ಆಯಿತಾ. ಸತ್ತವ್ರು ಕೆಟ್ಟವರು ಕನಸಲ್ಲಿ ಬಂದಿರೋದಕ್ಕೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೈಯೋದಕ್ಕೆ ಹೋಗಬೇಡಿ. ಧೂಪ ದೂ ಪೂಜೆ ಮಾಡ್ಬೇಕಾದ್ರೆ ಧೂಪ ಎಲ್ಲ ಹಾಕಿ ನೆನೆಸ್ಕೊಳ್ಳಿ. ನೀವೇನಾದರೂ ನಿಮ್ಮ ಅತ್ತೆ ಮಾವನಿಗೆ ಗೊತ್ತೋ ಗೊತ್ತಿಲ್ದಿರೋ ಏನಾರು ತಪ್ಪು ಮಾಡಿದರೆ, ಅಥವಾ ಏನೋ ಕೆಲವೊಂದು ಗ್ರಹಚಾರಗಳು ಅತ್ತೆ ಸೊಸೆದಿರನ್ನ, ಅತ್ತೆ ಮಾ ಸೊಸೆದಿರನ್ನ, ಮಗನ್ನ, ತಂದೆ ತಾಯಿನ ಎಲ್ಲರನ್ನೂ ದೂರ ಮಾಡಾಕ್ಬಿಡುತ್ತೆ. ಕೆಟ್ಟ ಕೊಳಕ ಮಾತುಗಳನ್ನು ನಾವು ಹಾಡಿರ್ತೀವಿ, ಅದ್ರ ಪರಿಣಾಮ ನಮ್ಮ ಮಕ್ಕಳ ಜೀವನದ ಮೇಲೆ ಹೊಡೆತ ಬೀಳುತ್ತೆ. ಮಕ್ಕಳು ಎಕ್ಸಾಮ್ ಟೈಮಲ್ಲಿ ಹುಷಾರು ತಪ್ಪದಂಗೆ ಆಗ್ತವೆ. ಮಕ್ಕಳು ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲಿ ಜಗಳ ಕದನಗಳಾಗುತ್ತೆ. ಏನೋ ಮುಖ್ಯವಾದ ದಿನಗಳಲ್ಲಿ ಜಗಳ ಕದನಗಳಾಗೋದು, ಎಲ್ಲೇ ಎಲ್ಲೋ ಹೋಗಬೇಕು ಅಂತ ಹೊರಡ್ಕೋತೀವಿ, ಹೊರಡೋದಕ್ಕೆ ಮನಸ್ಸು ಬರೋದಿಲ್ಲ, ಆ ಥರ ಆಗೋದು. ಮನಸ್ಸಿನ ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕಿರಿ, ಒಬ್ಬರಲ್ಲ ಒಬ್ಬರಿಗೆ ಆರೋಗ್ಯದಲ್ಲೇ ಸಮಸ್ಯೆ ಇರುತ್ತೆ. ಏನು ಇಲ್ಲ ಅಂತಂದರೆ ಹೊರ್ಗಡೆಯವರಿಂದ ಏನಾದರೂ ಕಿರಿಕಿರಿ ಇರುತ್ತೆ, ಏನಾದರೂ ಅಪವಾದಗಳು, ಅನುಮಾನಗಳು. ಈ ಅನುಮಾನ ಅಂದರೆ ಹೆಂಗೆ ಅಂದರೆ ಶೀಲದ ಮೇಲೆ, ನಮ್ಮ ಜೀವನದ ಮೇಲೆ, ನಮ್ಮ ಮಾನ ಮರ್ಯಾದೆ ಮೇಲೆ ಅನುಮಾನಗಳು ಬಂದ್ಬಿಡೋದು, ಆ ಥರ ಆಗುತ್ತೆ. ಇದೆಲ್ಲರದ ಜೊತೆಗೆ ಈ ನಮಗೇ ಗೊತ್ತಿಲ್ಲದಿರ ಬೇರೆಯವ್ರ ಹತ್ರ ಕೈ ಒಡ್ಡಿ ಸಾಲ ಮಾಡೋ ಪರಿಸ್ಥಿತಿ ಈ ಶಾಪಗಳಿಂದನೇ ಬರುತ್ತೆ. ಎತ್ತವರಿನ್ ಎತ್ತವರ ಶಾಪ, ಮನೆ ದೇವರ ಶಾಪ, ಗ್ರಾಮ ದೈವದ ಶಾಪ, ಈ ಕುಲ ದೈವದ ಶಾಪ, ಈ ಎಲ್ಲರ ಶಾಪಗಳಿಂದ ಖಂಡಿತವಾಗ್ಲೂ ನಮಗೆ ಇವೆಲ್ಲ ತೊಂದರೆಗಳು ಬರುತ್ತೆ, ಆಯಿತಾ? ಹಂಗಾಗಿ ನೀವೇನು ಮಾಡಿ ಅಂತಂದರೆ ಗ್ರಾಮ ದೇವರಿಗೆ, ಕುಲ ದೇವರಿಗೆ ಕೈ ಮುಗಿಯೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಕ್ಕೂ ಹೋಗಬೇಡಿ. ಇಷ್ಟ ದೈವಕ್ಕೆ ಕೈ ಮುಗಿಯೋದು ಬೇಡ ಅಂತಂದರೆ ಇವ್ರಿಗೆಲ್ಲರೂ ಮಾಡಾದ್ಮೇಲೆ ಇಷ್ಟ ದೈವಕ್ಕೆ ಕೈ ಮುಗೀರಿ. ಮೊದಲು ಅತ್ತೆ ಮಾವನಿಗೆ, ತಂದೆ ತಾಯಿ ಫೋಟೋಕ್ಕೆ ಹಾಕಿರೋ ಹಾರವನ್ನು ಮೊದಲು ತೆಗೆದಾಕಿ ದೇವ್ರ ಮನೆಯಲ್ಲಿ ಸತ್ತೋರ್ ಫೋಟೋನ ಇಡೋದಕ್ಕೆ ಹೋಗಬೇಡಿ. ಸತ್ತೋರ್ ಫೋಟೋದ ಮುಂದೆ ಯಾವತ್ತಿಗೂ ಒಂದು ದೀಪ ಉರಿತಾನೇ ಇರಲಿ. ಬೆಳಿಗ್ಗೆ ಸಂಜೆ ದೀಪ ಹಚ್ಚಿ ದೇ ಮಕ್ಕಳಿಗೆ ಹೇಳ್ಕೊಡಿ, ದೇವ್ರ ಕೈ ಮುಗಿ, ಗಂಧದ ಕಡ್ಡಿ ಹಚ್ಚು, ಧೂಪ ಹಾಕು, ದೀಪ ಬೆಳಗು, ಅಡ್ಡ ಬೀಳು ಅಂತ ಚಿಕ್ಕದ್ರಿಂದನೇ ಮಕ್ಳಿಗೆ ಹೇಳ್ಕೊಡಿ. ಇಲ್ಲ ನನ್ನ ಮಗ ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಂತಂದ್ರೂ ಭಯ ಪಡೋ ಅವಶ್ಯಕತೆ ಇಲ್ಲ, ಅದನ್ನು ರಿಪೀಟ್ ಮಾಡಿ ಹೇಳಿ. ಕೆಲಸಕ್ಕೆ ನಾನು ಸೇರ್ಕೋಬೇಕು, ಕೆಲಸದಲ್ಲಿ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ, ಅಲ್ಲಿ ಕಿರಿಕಿರಿ ಆಗಿರುತ್ತೆ, ಬಾಸಿಂದ ಆಗಿರ್ಬೋದು, ಅಲ್ಲಿರ್ತಕ್ಕಂತಹ ವರ್ಕರ್ಗಳಿಂದ ಆಗಿರ್ಬೋದು, ಅಥವಾ ನಾವಿರೋ ಜಾಗದಲ್ಲಿ ನಾವು ಎಲ್ಲೇ ಹೋದ್ರೂ ಎಲ್ಲಿ ಬೇರೆಯವರಿಂದ ತುಂಬ ನಾನಾ ರೀತಿ ಕಿರಿಕಿರಿಗಳು ಬರುತ್ತೆ, ಆ ರೀತಿಗಳು ಆಗ್ತಾ ಇರುತ್ತೆ. ಪದೇ ಪದೇ ಆಕ್ಸಿಡೆಂಟ್ಗಳಾಗ್ತಾ ಇರುತ್ತೆ, ಪದೇ ಪದೇ ಹಾಸ್ಪಿಟ್ಲ್ ಸೇರೋವಂಥ ಪರಿಸ್ಥಿತಿಗಳು ಬರುತ್ತೆ. ಮನೆಯಲ್ಲಿ ಒಂಥರ ಯಾರೋ ಓಡಾಡ್ದಂಗೆ ಆಗುತ್ತೆ, ಏನೋ ಒಂಥರ ಯಾರ್ದೋ ಸೌಂಡ್ ಕೇಳ್ದಂಗೆ ಆಗುತ್ತೆ. ಮನೆಯಲ್ಲಿ ಪ್ರಾಣಿಗಳು ಪಕ್ಷಿಗಳು ಏನಾದರೂ ಸಾಕಿದರೆ ಗಿಜಿಬಿಜಿ ಅಂತ ಓಡಾಡ್ದಂಗೆ ಆಗುತ್ತೆ. ಇವೆಲ್ಲವೂ ಶಾಪಗಳ ಒಂದು ರೂಪ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಇನ್ನೂ ಹೆಚ್ಚಿನ ಮಾಹಿತಿಗೆ ಇನ್ನು ಸ್ವಲ್ಪ ದಿನ ಬಿಟ್ಕೊಂಡು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ, ಆವಾಗ ಮಾತಾಡೋಣ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.